ಅವರಿಂದ ಈ ಒಂದು ಚರ್ಚೆನ ಆರಂಭ ಮಾಡ್ತೀನಿ. ಬಾಲನ್ ಸರ್, ತಾವು ಓಕೆ ಸಂಪರ್ಕ
ಹಾಗಾಗಿ ಹೇಳಿ ಸರ್, ಹೇಳಿ sir,
ಕೇಳಿಸ್ತಾ ಇದೆ sir? Okay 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 sir, yes sir. Sir, ಈಗ ತಾವು ಗೌರಿ ಲಂಕೇಶ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಕಾಲತನ ವಹಿಸಿದ್ದೀರಿ, ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಆಗಿ ವಾದ ಮಾಡ್ತಾ ಇದ್ದೀರಿ.
ಕೇಳ್ತಾ ಇದೆ.
ಇದೆಲ್ಲದರ ನಡುವೆ ಈಗ ಈ ದರ್ಶನ್ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಸಹ ಕೋಕಾ ಆಕ್ಟ್ ನಡಿ ಕೇಸ್ ದಾಖಲಾಗಬೇಕು ಅನ್ನುವ ಆಗ್ರಹ ಕೇಳಿ ಬರ್ತಾ ಇದೆ ಅನ್ನೋದು ಏನಿದು ಸರ್ ಕೋಕಾ ಆಕ್ಟ್ ಅನ್ನುವಂಥದ್ದು? ಅಂದ್ರೆ ಜನಸಾಮಾನ್ಯರಿಗೆ ಅರ್ಥ ಆಗುವ ಹಾಗೆ ತಾವು ಹೇಳೋದಾದ್ರೆ, ಮತ್ತು ಈ ಕೋಕಾ ಆಕ್ಟ್ ಏನಾದರೂ ಇಲ್ಲಿ ಪ್ಲೇ ರೋಲ್ ಮಾಡಿದ್ರೆ, I mean roll ಎಂದು ಪ್ಲೇ ಮಾಡಿದ್ರೆ ಯಾವ ರೀತಿಯಾದಂಥ ಒಂದಷ್ಟು ಸಮಸ್ಯೆಗಳು ಅನ್ನೋದಕ್ಕಿಂತಲೂ ಹೆಚ್ಚಾಗಿ ದರ್ಶನ್ಗೆ ಯಾವ ರೀತಿಯಾಗಿ ಹೊರಗಡೆ ಬರಲಿಕ್ಕೆ ಸಾಧ್ಯವಾಗದ ರೀತಿಯಲ್ಲಿ ಯಾವ ರೀತಿಯಾಗಿ ನಿಲ್ಬಹುದು ಈ ಕೋಕಾ ಆಕ್ಟ್ ಅನ್ನುವಂಥದ್ದು?
ನೋಡಿ, ಕೋಕಾ ಆಕ್ಟ್ ಆಗ್ಬೇಕಂದ್ರೆ ಅದರಲ್ಲಿ ಹತ್ತೊಂಬತ್ತು ಜನ ಆರೋಪಿಗಳಿದ್ದಾರೆ.
ಓಕೆ ಹ್ಮ್
ಅದರಲ್ಲಿ ಯಾರಾಗ್ಲೂ ಒಬ್ಬರ ಮೇಲೆ ಎರಡು ಎರಡಕ್ಕಿಂತಲೂ ಹೆಚ್ಚು case F I R register ಆಗಿ ಚಾರ್ಜ್ ಶೀಟ್ ಹಾಕಿದ್ರೆ ಆವಾಗ ಮಾತ್ರ ಕೋಕಾ ಇನ್ವೋಕ್ ಹಾಕಕ್ಕೆ ಬರುತ್ತೆ.
ಹ್ಮ್ ಸರಿ ಹ್ಮ್
ಅದರ್ವೈಸ್ ಕೋಕಾ ಹಾಕೋಕ್ ಬರೋದಿಲ್ಲ. ಅದರಿಂದ ತನಿಖಾಧಿಕಾರಿಗಳನ್ನೇ ಕೇಳಬೇಕು ಎಷ್ಟು ಜನರ ಮೇಲೆ ಕೇಸ್ಗಳಿದೆ.
ಹ್ಮ್ ಹ್ಮ್
ಈಗ ದರ್ಶನ್ ಅಂದ್ರೆ ಒಂದು ಕೇಸ್ ರಿಜಿಸ್ಟರ್ ಆಗಿದೆ three nought seven two thousand ಲೆವೆನಲ್ಲಿ.
Okay
ಅವರು ಒಂದು ಹದಿನಾಲ್ಕು ಜ ದಿವಸ ಜೈಲಿಗೆ ಹೋಗಿ ಬಂದರು.
ಹ್ಮ್
ಬಟ್ ಒಂದು ಕೇಸ್ ಅಲ್ಲ, ಎರಡು ಕೇಸ್ ಇರಬೇಕು.
ಹ್ಮ್
ಆ ಥರ ಆ ಗ್ರೂಪಲ್ಲಿ ಎಷ್ಟು ಜನರ ಮೇಲೆ ಕ್ರಿಮಿನಲ್ ಕೇಸ್ ಇದೆ, ಎರಡು ಕೇಸ್ ಮೇಲೆ ಹೆಚ್ಚಿದ್ರೆ ಮಾಡ್ಬೋದಂದಿದೆ.
ಹ್ಮ್
ನೋಡಿ, ಕೋಕಾಗೆ ಅದು ಇಲ್ಲ ಅಂದರೆ ಮಾಡಕ್ಕೆ ಬರಲ್ಲ.
ಓಕೆ
ಅದು ಮಾಡಬೇಕಂದ್ರೆ D I section twenty four COCA act ಪ್ರಕಾರ ಡಿ ಐ ಜಿ ಪರ್ಮಿಷನ್ ಕೊಡಬೇಕು. ಸುಮಾರು ಹಲವಾರು ಪ್ರೊಸೀಜರ್ ಇರಬೇ ಮಾಡಬೇಕಾಗತ್ತೆ.
ಹ್ಮ್
ಬಟ್ ನನ್ನ ಪ್ರಕಾರ ಇದನ್ನು ಯು ಊಪಾ ಕೇಸಲ್ಲಿ ತರ್ಬೋದು.
ಹ್ಮ್
ಅದರಲ್ಲಿ unlawful activities, terrorist organisation, terrorist gang, terrorism, ಇದು ಒಂದು ಟೆರರಿಸಮೇ ಇದು.
ಹ್ಮ್ ಹ್ಮ್
ಈಗ ಏನು ಮಾಡಿದ್ದಾರೆ ಇವರು, ಒಂದು ಹುಡುಗನ್ನ ಎತ್ತಾಕೊಂಬಂದು ಟಾರ್ಚರ್ ಮಾಡಿ ಕೊಲೆ ಮಾಡಿದ್ದಾರೆ ಅನ್ನೋದು ಘೋರ ಅಪರಾಧ.
ಹ್ಮ್ ಹ್ಮ್ ಹ್ಮ್
ಓಕೆ, ಕೋಕಾ ಊಪ ಅದು ಎರಡೇ ಇರೋದು ಸ್ಟಿಂಜ್.
ಹ್ಮ್
ಅದರ್ವೈಸ್ ಆಲ್ಸೋ ಈಗ three nought two, one forty nine, thirty four, one twenty B ಈ ಕಾಯ್ದೆಗಳು ಇದೆ.
okay
ಈಗ ಹತ್ತೊಂಬತ್ತು ಜನ ಪ್ರತಿ ಒಬ್ಬರು ಒಂದೊಂದು ರೋಲ್ ಪ್ಲೇ ಮಾಡಿದ್ದಾರೆ.
ಹ್ಮ್
ಒಬ್ಬರು ಚಿತ್ರದುರ್ಗದಿಂದ ಕಾರಲ್ಲಿ ಎತ್ತಾಕೊಂಡು ಬಂದಿದ್ದಾರೆ. ಎಲ್ಲ ಚೆಕ್ ಪೋಸ್ಟ್ಗಳಲ್ಲಿನೂ ಟೋಲ್ ಗೇಟ್ಗಳಲ್ಲಿ ಅವ್ರದ್ದು C C T V footage ಇರುತ್ತೆ. ಅದು ಸ್ಟ್ರಾಂಗ್ ಕನೆಕ್ಟಿಂಗ್ ಮೆಟೀರಿಯಲು.
ಹ್ಮ್
ಮತ್ತೆ ಅಲ್ಲಿ ಇಲ್ಲಿ ಬೆಂಗಳೂರಿಗೆ ತಂದ ಮೇಲೆ ಒಂದು ಗೊಡೋನಲ್ಲಿ ಹಾಕ್ಕೊಂಡು ಪ್ರತಿ ಒಬ್ಬರು ಒಬ್ಬರು ಹೊಡಿತಾರೆ.
ಹ್ಮ್
ಅಂದರೆ ಹೊಡೆದು ಹೊಡಿತಾರೆ, ಎಲ್ಲರೂ ಹೊಡಿತಾರೆ.
ಹ್ಮ್
ಎಲೆಕ್ಟ್ರಿಕಲ್ ಶಾಕ್ ಕೊಟ್ಟಿದ್ದಾರೆ, ಮತ್ತೆ ಮೈಯೆಲ್ಲ ರಕ್ತ ಸುರಿದಿದೆ, ಮತ್ತೆ ಕೊಂದ ಮೇಲೆ ಡೆಡ್ ಬಾಡಿನ ಡಿಸ್ಪೋಸಲ್ ಮಾಡಿದ್ದಾರೆ.
ಹ್ಮ್ ಹ್ಮ್.